ಮೃತರ ಗ್ರಾಮ ಎಮ್ಮೆಹಟ್ಟಿಯಲ್ಲಿ ನೀರವ ಮೌನ ಆವರಿಸಿದೆ, ಸೂತಕದ ಛಾಯೆ ಇದೆ. ಶಿವಮೊಗ್ಗದ ಭದ್ರಾವತಿ ತಾಲೂಕಿನ ಎಮ್ಮೆಹಟ್ಟಿ ಗ್ರಾಮ ಇದು. ಇಲ್ಲಿನ ಜನ ಇವರೆಲ್ಲರೂ ಕೂಡ 17 ಜನ ಒಂದು TT ಮಾಡ್ಕೊಂಡು ಹೋಗಿದ್ರು. ಅಪಘಾತದ ಸುದ್ದಿ ತಿಳಿದು ಗ್ರಾಮಸ್ಥರೆಲ್ಲರೂ ಕೂಡ ಬೆಚ್ಚಿ ಬಿದ್ದಿದ್ದಾರೆ. ಸಹಜವಾಗಿ ಸಂಬಂಧಿಕರ ಆಕ್ರಂದನ ಅಲ್ಲಿ ಮುಗಿಲು ಮುಟ್ಟಿದೆ. ಟಿಟಿಯಲ್ಲಿ ತೆರಳಿದ್ರು ನಾಗೇಶ್ ಅನ್ನೋರ TT. 17 ಜನ ಇದರಲ್ಲಿ ಹೋಗಿದ್ರು. ಕುಟುಂಬದ 4 ಜನ ಬಲಿಯಾಗಿದ್ದಾರೆ.
ಹಳೇದು ಸೆಕೆಂಡ್ ಹ್ಯಾಂಡ್ಲು ತಗೊಳದ್ರಿ.
ಸೆಕೆಂಡ್ ಹ್ಯಾಂಡ್ ಅಂದ್ರೆ ಈ ಗಾಡಿ ತೊಗೊಂಡ ನಂತರ ಇದು ಹೊರಟಿದ ಇದಕ್ಕೆ ಮಣಿದೇವ್ರ ಹೋಗ್ಬೇಕಂತ
ಹ್ಞೂ. ಹ್ಞೂ ರೀ, ಗಾಡಿ ತಗೊಳನಿ ಅಂತ ದೇವ್ರಿಗೆ, ಮನೆ ದೇವ್ರಿಗೆ ಹೋದರು.
ಹೋಗಿದ್ದಾ?
ಹ್ಞೂ.
ಸರಿ ಅಮ್ಮ. ಈಗ ಏನಾದ್ರು ಯಾರಾದ್ರೂ ನಿಮ್ಗೆ ಫೋನ್ ಮಾಡಿದ್ರೆ ಮಾಹಿತಿ ಕೊಟ್ರೆ ಏನು ಬರ್ತಾ ಇದ್ದೇವೆ ಅಂತ ಹೇಳಿದ್ರ?
ನೀ ಏನು ಹೇಳಿಲ್ಲ ಕಣ್ರಿ.
ಈ ಸೋಮವಾರ ಎಷ್ಟು ಗಂಟೆಗೆ ಹೊರಟಿದ್ರು ಇವರೆಲ್ಲ ಸೇರ್ಕೊಂಡು?
12 ಗಂಟೆಗೆ ಸರ್. 12 ಗಂಟೆಗೆ ಹೊಂಟಿದ್ರು. 12 ಗಂಟೆ ಮೇಲೆ ಹೋಗಿ ಬರ್ತೀವಿ ಅಂತಂದು ಹೋದ್ಮೇಲೆ ಇವರೆಲ್ಲ ಹೋದ್ರು ಸರ್. ಬಿಡು, ದೇವ್ರಿಗೆ ಮನೆ ದೇವ್ರಿಗೆ ಹೋಗಿ ಬರ್ತಿರೋದು ಒಂದು ನಾವು ತಿಳ್ಕೊಂಡು ನಾವು ಮನೆಯಲ್ಲೇ ಇದ್ವಿ. ಇಲ್ಲಿವರೆಗೂ ಮೊನ್ನೆ ನಿನ್ನೆಗ ಫೋನ್ ಮಾಡ್ತೀವಿ ಕೇಳ್ಕೊಂಡಿವಿ, ಆರಾಮ್ನಾಗ ಇದ್ದೀವಿ ಅಂತಂದು ಎಲ್ಲ ಹೇಳಿದ್ರು ಸರ್. ಆರಾಮ್ನಾಗ ಇದ್ದೀವಿ ಅಂತಂದಾಗ ಆರಾಮ್ನಾಗ ಬರ್ತಾರೆ ಬಿಡು ಅಂತಂದು ನಿಧಾನಕ್ಕೆ ಬರ್ರಪ್ಪ ಅಂತ ನಾವು ಹೇಳಿದ್ವಿ. ಆತು ಬರ್ತೀವಿ ಅಣ್ಣ ಅಂತಂದು ಹೇಳಿದ್ನ. ಹೇಳಾದ್ಮೇಲೆ ಬರ್ತಾರೆ ಬಿಡು ಅಂತಂದು ನಾವು ಸುಮ್ಕಾದ್ವಿ ಸರ್. ಈಗ ಎದ್ದ ಮೇಲೆ ಇವತ್ತು ಬೆಳಗ್ಗೆ ಎದ್ದ ಮೇಲೆ ನೀವು ಈ ನ್ಯೂಸು ಆಕ್ಸಿಡೆಂಟ್ ಆಗಿತ್ತೆ ಅಂತಂದು ನಮಗೆ ಮಾಹಿತಿಯಾಗ ಸಿಕ್ತು ಸರ್. ಮಾಹಿತಿ ಸಿಕ್ಕಿದ ಮೇಲೆ ನಾವು ಇಲ್ಲಿ ಮಾಡ್ಕೊಂಡು ಇದು ಮಾಡ್ಕೊಂಡು ಇದು ಮಾಡಿದ್ವಿ. ಅದ್ರ ಮೇಲೆ ಮುಂದೆ ಇನ್ನೂ ಏನು ನಮಗೆ ಡೇಟೆಲ್ಲ ಸಿಕ್ಕಿಲ್ಲ ಸರ್.
ಏನಂತ ಮಾಹಿತಿ ಕೊಟ್ಟರು? ಏನಂತ ನಿಮ್ಗೆ ಏನು ಏನು
ಹಿಂಗೆ ಆಕ್ಸಿಡೆಂಟ್ ಆಗಿತ್ತೆ ಅಂತಂದು ಮಾತು ಕೊಟ್ಟೆ ಸರ್. ಮಾಹಿತಿ ಈಗ ನಿಮ್ಮ ತಮ್ಮರಂತೆ ಹಿಂಗೆ ನಾಗೇಶಪ್ಪ, ಆದರ್ಶು, ಅರ್ಪಿತಾ, ವಿಶಾಲ ಅಂತಂದು ನಮಗೆ ಮಾಹಿತಿ ಕೊಟ್ಟರು ಸರ್. ಅವಾಗಲೇ ನಮಗೆ ಗೊತ್ತಾಗಿತ್ತು ಸರ್. ಈಗ ಮಾತಾ ಇದು ಇವೆಲ್ಲ ಆದಮೇಲೆ ಆರಾಮ್ನಾಗೆ ನಾವು ಇದು ಮಾಡ್ಕೊಂಡು ಜನಕ್ಕೆಲ್ಲ ಹತ್ಕೊಂಡು ಕರ್ಕೊಂತ ಇದು ಮಾಡಿದ್ವಿ ಸರ್. ಅಷ್ಟಾಗಿ ಈಗ ಊರು ಮುಖ್ಯಸ್ಥರುಗಳು, ಪೊಲೀಸ್ನವರು ಅವರೆಲ್ಲ ಅಲ್ಲಿಗೆ ಹೋಗಿದ್ದಾರೆ ಸರ್. ಅಲ್ಲಿಂದ ಇನ್ನೂ ಮಾಹಿತಿ ಏನೂ ಬಂದಿಲ್ಲ ಸರ್.
ಘಟನೆಯಲ್ಲಿ ಎಷ್ಟು ಜನ ಮೃತಪಟ್ಟಿದ್ದು ಮಾಹಿತಿ ಸಿಕ್ಕಿದೆ ಘಟನೆಯಲ್ಲಿ?
ಘಟನೆಯಲ್ಲಿ 13 ಜನ ಮಾಹಿತಿ ದತ್ತು ಆಗಿದ್ದಾರೆ ಅಂತಂದು ನಮಗೆ ಮಾಹಿತಿ ಸಿಕ್ಕಿದೆ ಸರ್. ನಿನ್ನ ಅದ್ರಾಗೆ 17 ಜನದಾಗೆ ನಿನ್ನ ಮೂವರು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗ್ಯಾರೆ ಅಂತಂದು ಹೇಳಿದ್ರು. ನಮ್ಮ ತಮ್ಮನ ಮಗಳೇ ನಾವು ಎಲ್ಲ ಹಿಂಗಾಗಿತ್ತೆ ಅಂತಂದು ಕಣ್ಣೀರು ಹಾಕ್ತಿದ್ದಿಲ್ಲ ಸರ್. ಅಷ್ಟೇ ಬಿಟ್ಟರೆ ನಿನ್ನೇನು ಗೊತ್ತಿಲ್ಲ ಸರ್ ನಮಗೆ.
ಅಂದ್ರೆ ಈ ಎಲ್ಲರಿಗೂ ಕೂಡ ಅನ್ಕೋಬಹುದು ನಾಗೇಶ್ವರ ಕುಟುಂಬದ ಒಂದೇ ಕುಟುಂಬದವರು 4 ಜನ ಮೃತಪಟ್ಟಿದ್ದು.
4 ಜನನೂ ಒಂದೇ ಕುಟುಂಬದವ್ರು ಸರ್. ನಮ್ಮ ತಮ್ಮರೇ ಅವರು, ನಮ್ಮ ಸೊಸೆ, ಮಗ, ಇವರು ಮಗಳು, ಇವರು ಮನೆಯವರೇ ಸರ್. ನಮ್ಮ ತಮ್ಮನ ಮಗ ಕುಟುಂಬನೇ ಸರ್. ಇಷ್ಟು ಜನ ನಮಗೆ ಇದಾಗೈತೆ ಅಂತಂದು ಮಾಹಿತಿ ಬಂದಿತ್ತು ಸರ್.
ಈ ನಿಮ್ಮ ತಾಯಿ ಕೂಡ ಹೋಗಿದ್ರ ಇಲ್ಲಿ ಇದರಲ್ಲಿ ಅಥವಾ?
ಇಲ್ಲ ಇಲ್ಲ, ನಮ್ಮ ತಾಯಿಯರು ಇಲ್ಲ, ನಮ್ಮ ತಾಯಿಯರು ಇಲ್ಲ ಸರ್.
ಈ ಸುಭದ್ರಮ್ಮ ಯಾರಮ್ಮ? ಸುಭದ್ರ
ಸುಧರಮ್ಮರು ನಮ್ಮ ಇಸಲಮ್ಮರು ಇದಾರಲ್ಲ, ಅವರ ಅಮ್ಮಾರ ಸರ್.
ಅತ್ತಿಗೆ.
ಅಲ್ಲ ಅಲ್ಲ, ಅಮ್ಮ.
ನಾಗೇಶ್ವರ ಅತ್ತಿಗೆ.
ಹ್ಞೂ, ಅತ್ತೆ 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 ಹೆಣ್ಣು.
ಹಾ, ನಾಗೇಶ್ವರ ಅತ್ತೆ.
ಹ್ಞೂ, ಹೆಣ್ಣು ಕೊಟ್ಟ ಅತ್ತೆ.
ಹೆಣ್ಣು ಕೊಟ್ಟ ಅತ್ತೆ.
ಹ್ಞೂ, ಹೋಗಿದಾರೆ.
ಹೋಗಿದ್ದಾರೆ. ಸೊ ಈಗ ಏನಾದರೂ ಸಿದ್ಧತೆಗಳೆಲ್ಲ ಆಗ್ತದೆ ಹೇಗೆ ಅಂತ ಏನು ಗ್ರಾಮಕ್ಕೆ ಯಾರು ಭೇಟಿ ಕೊಟ್ರ?
ಇಲ್ಲ ಸರ್, ಅದೇ ಹೋಗಿದಾರಲ್ಲ, ಇನ್ನೂ ಮಾಹಿತಿ ಏನೂ ಕೊಟ್ಟಿಲ್ಲ ಸರ್ ನಮಗೆ.
ಓಕೆ.
ಇಷ್ಟು ಇಷ್ಟು.
ಇದು ಅಂದ್ರೆ ಎಲ್ಲೋ ಕೂಡ ನೋಡ್ಬೋದು, ಗ್ರಾಮದಲ್ಲಿ ಒಂದು ಮಡುಗಟ್ಟಿದ ವಾತಾವರಣ ಇದೆ. ಗ್ರಾಮಸ್ಥರು ಕೂಡ ಆಘಾತ ಆಗಿದೆ. ಒಂದು ಇಡೀ ಗ್ರಾಮದ ಅಂದ್ರೆ ಈ ಗ್ರಾಮದಿಂದ ಹೊಂಟಂತ 17 ಜನರಲ್ಲಿ 13 ಜನ ಮೃತಪಟ್ಟಿದ್ದಾರೆ. ಅದರಲ್ಲಿ ಕೂಡ ಒಂದೇ ಕುಟುಂಬದ 4 ಮೃತಪಟ್ಟಿದ್ದು ದೊಡ್ಡ ಆಘಾತ ಆಗಿದೆ. ಸಹಜವಾಗಿ ಕೂಡ ಇಲ್ಲಿ ಗ್ರಾಮಸ್ಥರು ಕೂಡ ಬೆಳಗ್ಗೆಯಿಂದ ಕೂಡ ಏನು ಮೃತರ ಮನೆ ಭೇಟಿ ಕೊಟ್ಟಿದ್ದಾರೆ, ಸಾಂತ್ವನ ಕೂಡ ಹೇಳ್ತಾರೆ. ಗ್ರಾಮದ ಮುಖಂಡರ ಜೊತೆಗಿದ್ದಾರೆ. ಸರ್, ಏನಾಯ್ತು ಇದು?
ಏನು ಸರ್?
ಏನೇನಾಯ್ತು?
ನಮಗೆ ತಿಳಿದ ಮಟ್ಟಿಗೆ ಬೆಳಗ್ಗೆ 3:30 4 ಗಂಟೆಗೆ ಅಲ್ಲಿ ಆಕ್ಸಿಡೆಂಟ್ ಆಯಿತು ಹಾವೇರಿ ಜಿಲ್ಲೆ ಗುಂಡೇನಹಳ್ಳಿ ಕ್ರಾಸ್ನಲ್ಲಿ ಅಂಥೇಳಿ TV ನ್ಯೂಸ್ನಲ್ಲೆಲ್ಲ ಬಂತು. ನಾವು TV ನ್ಯೂಸ್ನಲ್ಲಿ ಕೇಳಿದ್ವಿ. ಅವರು ಇವರೆಲ್ಲ ನಮಗೆ ನಮ್ಮ ನೆಂಟರುಗಳೇ ಸಂಬಂಧಪಟ್ಟವ್ರೇ. ಪಾಪ ಇಂಥ ದುರಂತ ಆಗಿ ಹೋಗ್ಬಿಡ್ತಲ್ಲ, ಎಂಥ ಈ ದುರಂತ ಹೇಳಿಬಿಟ್ಟು ನಮಗೆಲ್ಲ ಭಾಳ ದಿಗ್ಭ್ರಮೆ ಆಯಿತು. ಹಾಗಾಗಿ ನಾವು ನೋಡೋಕೆ ಬಂದ್ವಿ. ಇವರಿಗೆಲ್ಲ ಭಾಳ ದುರಂತ ಆಯಿತು, ಅನ್ಯಾಯ. ಇದು ಎಲ್ಲ ಒಂದೇ ಫ್ಯಾಮಿಲಿ ಕುಟುಂಬನೇ ಹೋಗಿರೋದು, ದೇವರಿಗಾಗಿ ಹೋಗಿದ್ದಾರೆ. ಬರುವಾಗ ರಾತ್ರಿ ಬೆಳಗಿನ ಜಾವ 3:30 4 ಗಂಟೆಗೆ ಇದಾಗಿದೆ ಅನಾಹುತ. ಅದರಿಂದ ಇದು ಭಾಳ ಒಂದು ದುರಂತ ಘಟನೆ. ಇಂಥ ಘಟನೆ ಯಾರಿಗೂ ಆಗಬಾರ್ದು.
ಇದು ಒಂದೇ ಕುಟುಂಬದ ಸುಮಾರು ಜನ ಕೂಡ
ಒಂದೇ ಕುಟುಂಬದ ನೆಂಟರು ಸಂಬಂಧ, ಒಂದೇ ಕುಟುಂಬ ಸಂಬಂಧ ಎಲ್ಲ ಅಷ್ಟೇ. ಅವರು ಎಲ್ಲ ಸಂಬಂಧಿಕರಾಗಿರೋದ್ರಿಂದ ದೇವರಿಗೆ ಹೋಗಿದ್ರು ಒಟ್ಟಾರೆಯಾಗಿ. ಒಟ್ಟಾರೆಯಾಗಿ ಹೋಗಿ ಇಂಥ ದುರಂತ ಸಂಭವಿಸಿದೆ. ಪಾಪ ಭಾಳ ಅಗಾಧವಾದ ನಷ್ಟ ಮತ್ತು ಕಷ್ಟ ಉಂಟಾಗಿದೆ. ಇದನ್ನು.
ಅಂದ್ರೆ ಇಲ್ಲಿ ಇರುವಂತ ಗ್ರಾಮಸ್ಥರು ಕೂಡ ತಮ್ಮ ಆತಂಕ ವ್ಯಕ್ತಪಡಿಸಿದ್ದಾರೆ. ಈ 13 ಜನ ಏನು ಭದ್ರಾವತಿ ಎಮ್ಮೆಹಟ್ಟಿ ಗ್ರಾಮ ಇದೆ, ಈ ಗ್ರಾಮದಿಂದ ಮೃತಪಟ್ಟಿದ್ದಾರೆ. ಒಂದೇ ಕುಟುಂಬದ 4 ಕೂಡ ಮೃತಪಟ್ಟಿದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ಆತಂಕ ಆಗಿದೆ, ಆಘಾತ ಕೂಡ ಆಗಿದೆ. ಈ ನೋಡ್ಬೋದು ಬೆಳಗ್ಗೆಯಿಂದ ಕೂಡ ವಾತಾವರಣ ಹೇಗಿದೆ ಅಂತ ಹೇಳಿ. ಸೊ ಅಲ್ಲಿಂದ ಏನು ಮಾಹಿತಿ ಬರ್ತಾ ಇದೆ ನಿಮಗೆ ಅಂತ?
ಇನ್ನೂ ಏನು ಮಾಹಿತಿ ಬಂದಿಲ್ಲ ಸರ್ ನಮಗೆ. ಹೋಗ್ಯಾರ ಒಟ್ಟು ಇಲ್ಲಿಂದ, ಮಾಹಿತಿ ಏನು ಅಲ್ಲಿಂದ ಆ ಕಡೆಯಿಂದ ಬಂದಿಲ್ಲ. ಹೋಗಿ ಅಲ್ಲಿ ಬೆಳಗ್ಗೆನೇ ಅಷ್ಟೊತ್ತಿಗೆ ಕಾರು ಒಮಿನಿ ತಗೊಂಡು ಹೋಗಿದ್ದಾರೆ. ಇನ್ನೂ ಮಾಹಿತಿ ಏನೂ ಬಂದಿಲ್ಲ. ಅಲ್ಲಿ ಏನು ಮಾಹಿತಿ ಬಂದಮೇಲೆ ವಿಚಾರ ಮುಂದಿಂದ ಇದು ಮಾಡ್ಬೋದು.
ಒಟ್ಟು ಎಷ್ಟು ಜನ ಹೋಗಿದ್ರು ಒಟ್ಟು ಇಲ್ಲಿಂದ ಭದ್ರಾವತಿಯಿಂದ?
ಇಲ್ಲಿಂದ ಒಟ್ಟು 17 ಜನ ಹೋಗ್ಯಾರ ಸರ್. 17 ಜನದಾಗೆ 13 ಜನ ಡೆತ್ ಆಗ್ಯಾರ. ಆಮೇಲೆ ಅರ್ಪಿತಾ ಇನ್ನೊಂದು ಹುಡುಗ 7 ವರ್ಷದ್ದು, ಇನ್ನೊಂದಿಬ್ಬರು ಹೋಗ್ಬೋದು ಅಂತ ಒಂದು ಸೂಚನೆ ಬಂದಿತ್ತು. 17 ಜನದಾಗೆ 15 ಜನನೂ ಕಾಯ್ಮೆ ನಂಗೆ ಕಾಣ್ತೈತಿ. 13 ಜನ ಇಲ್ಲಿ ಪ್ಲಾಟ್ ಹೋಗ್ಯಾರ, ಇನ್ನೂ ಇಬ್ಬರು ಸಾಯ್ಬೋದು ಅಂತ ಹೇಳಿದರು.
ಸೀರಿಯಸ್ ಇದ್ದಾರೆ.
ಹ್ಞೂ, ಸೀರಿಯಸ್ ಇದೆ. ಇನ್ನಿಬ್ಬರು ಮಾತ್ರ ಅರ್ಪಿತಾ ಇನ್ನೊಂದು ಹುಡುಗ 7 ವರ್ಷದ್ದು, ಅವರಿಬ್ಬರೇ ಉಳ್ಕೊಂಡಿರು.
ಈ ನಾಗೇಶ್ವರ ಕುಟುಂಬದಲ್ಲಿ ಯಾರ್ಯಾರು ಮೃತಪಟ್ಟಿದ್ದಾರೆ? ನಾಗೇಶ್ವರ ಕುಟುಂಬದಲ್ಲಿ
ನಾಗೇಶಪ್ಪನ ಕುಟುಂಬದಾಗ ನಾಗೇಶಪ್ಪ, ವಿಶಾಲಾಕ್ಷಿ, ಆದರ್ಶು, ಅರ್ಪಿತಾ ಒಬ್ಬಳು ಉಳಿಯಾರ, ಆಕೆ ಅಂಗವಿಕಲಿ. ಮೂವರು ಡೆತ್ ಆಗ್ಯಾರ.
ಆಮೇಲೆ ಈ ಸಲ ಅತ್ತೆ ಸುಭದ್ರಮ್ಮನ ಸತಿ, ಆವಮ್ಮನ ಸತಿ.
ಅತ್ತೆ ಮೃತಪಟ್ಟಿದ್ದಾರೆ.
ಹ್ಞೂ.
ಓಕೆ, ಏನಂದ್ರೆ ಯಾವ ರೀತಿ ಸಿದ್ಧತೆ ಆಗ್ತದೆ ಅಂತ ಎಲ್ಲ ಮುಂದೆ ಏನೇ ಎಲ್ಲ ಕ್ರಿಯೆಗಳು ನಡಿಬೇಕಲ್ಲ, ಹೇಗೆ ವ್ಯವಸ್ಥೆ ಮಾಡ್ಕೊಂಡಿದೆ ಅಂತ?
ಅದು ಬಾಡಿಗಳು ಅಲ್ಲಿಂದ ಏನು ಪೋಸ್ಟ್ ಮಾರ್ಟಮ್ ಆಗಿ ಬರ್ತವೆ. ಆಮೇಲೆ ಮುಂದಿಂದು ಈಗ ನಾವು ದಫನ್ ಮಾಡೋಕ್ಕೆ ವ್ಯವಸ್ಥೆ ಮಾಡ್ಬೇಕು.
ಈ 17 ಜನ ಎಲ್ಲರೂ ಕೂಡ ಸಂಬಂಧಿಕರ ಹೇಗಂತೆಲ್ಲ?
ಎಲ್ಲ ಒಟ್ಟು ಒಂದೇ ಸಂಬಂಧಿಕರು, ಬೇರೆ ಯಾರು ಹೊರಗಿನವ್ರು ಯಾರು ಇಲ್ಲ, ಒಟ್ಟು ಬುಡ ಸಂಬಂಧಿಕರೇ, ಎಲ್ಲ ಸಂಬಂಧಿಕರು.
ಎಲ್ಲ ಸಂಬಂಧಿಕರು,
ಅಣ್ಣನ ಮಕ್ಕಳು, ಅಪ್ಪನ ಹಿಂಗೆಲ್ಲ ಅಕ್ಕ ತಂಗಿಯರು, ಬರೀ ಅವರೇ, ಅವ್ರದ್ದೇ ಒಂದೇ ಫ್ಯಾಮಿಲಿ ಅದು, ಬೇರೆ ಯಾವುದೂ ಇಲ್ಲ.
ಇಲ್ಲಿ ಇರುವಂತ ಗ್ರಾಮಸ್ಥರು ತುಂಬಾ ಆತಂಕದಲ್ಲಿದ್ದಾರೆ. ಕುಟುಂಬಸ್ಥರು ಕೂಡ ಆಕ್ರಂದನ ಮುಗಿಲು ಮುಟ್ಟಿದೆ. ಹಾಗೆ ನೋಡ್ಬೋದು, ಸಹಜವಾಗಿ ಕೂಡ ಇಲ್ಲಿರುವಂತಹ ಗ್ರಾಮಸ್ಥರು ಕೂಡ ದೊಡ್ಡ ಒಂದು ಆಘಾತ ಆಗಿದೆ. ಇನ್ನೇನೋ ಅಲ್ಲಿ ಅಪಘಾತ ಆಗಿದೆ, ಮೃತಪಟ್ಟ 13 ಜನ ಮೃತಪಟ್ಟ ಮಾಹಿತಿ ಕೂಡ ಸಿಕ್ಕಿದೆ. ಇನ್ನು ಮುಂದಿನ ಏನೇನು ಆಗಿದೆ ಅನ್ನೋ ಮಾಹಿತಿ ಕೂಡ ಇವ್ರಿಗೂ ಕೂಡ ಇಲ್ಲ. ಇಲ್ಲಿರುವಂಥ ಸಂಬಂಧಿಕರು ಕೂಡ ಏನೇನು ಸಂಬಂಧಿಕರು ಕೂಡ ಅಲ್ಲಿ ಏನು ಘಟನಾ ಸ್ಥಳಕ್ಕೆ ಹೋಗಿದ್ದಾರೆ. ಅದರ ಹೆಚ್ಚಿನ ಮಾಹಿತಿ ಬರಬೇಕಾಗಿದೆ. ಆದರೆ ಗ್ರಾಮದಲ್ಲಿ ಕೂಡ ದುಃಖದ ವಾತಾವರಣ ಇದೆ, ದುಃಖ ಕೂಡ ಮಡುಗಟ್ಟಿದೆ. ಕ್ಯಾಮ್ರಾಮನ್ ಶಶಿಕುಮಾರ್ ಜೊತೆ ಬಸವಗಣ್ಮಿ, TV9 Shivamogga.